Madikeri ನಗರಸಭೆಯ ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನದ ಮೀಸಲಾತಿಗೆ ತಡೆಯಾಜ್ಞೆ ತಂದವರು ಯಾರು? ಈ ಪ್ರಶ್ನೆ ಇದೀಗ nagarasabhe ಮತ್ತು ನಗರಸಭೆಯಿಂದ ಹೊರಗೂ ವ್ಯಾಪಕ ಚರ್ಚೆಯಾಗುತ್ತಿದೆ. ತಡೆಯಾಜ್ಞೆ ತಂದವರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿವೆ ಎಂಬ ಗುಸುಗುಸು ಈಗಾಗಲೇ ಆರಂಭವಾಗಿದೆ. ಸರ್ಕಾರದ ಮೀಸಲಾತಿಯನ್ನು ಕೋರ್ಟಿನಲ್ಲಿ ಪ್ರಶ್ನಿಸಿದ ಕೌನ್ಸಿಲರ್ ಅರುಣ್ ಶೆಟ್ಟಿ ಹಿಂದೆ ಅಧಿಕಾರಿಯೊಬ್ಬರ ನೆರಳಿತ್ತೇ? ಇದು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಯಾಗುತ್ತಿರುವ ಸದ್ಯದ ವಿಚಾರ. ರಾಜ್ಯ ಸರ್ಕಾರವು ಕಳೆದ 3 ಅವಧಿಯಲ್ಲೂ ನಗರಸಭಾ ಅಧ್ಯಕ್ಷ ಹುದ್ದೆಗೆ ಮಹಿಳಾ ಮೀಸಲಾತಿಯನ್ನೇ ಪ್ರಕಟಿಸುತ್ತಾ ಬಂದಿದೆ. ಅದರಂತೆ ಈವರೆಗೆ ಅಧ್ಯಕ್ಷರ ಆಯ್ಕೆಯೂ ಆಗಿದೆ. ಈ ಬಾರಿ ಮಾತ್ರ ಅದೇ ಮೀಸಲಾತಿ ಪ್ರಕಟವಾದ ಹಿನ್ನೆಲೆಯಲ್ಲಿ ಪುರುಷ ಕೌನ್ಸಿಲರ್ಗಳಿಗೆ ನಿರಾಶೆಯಾಗಿದ್ದಂತೂ ಸತ್ಯ. ಆಡಳಿತಾರೂಢ ಬಿಜೆಪಿ ಸದಸ್ಯರಲ್ಲೇ 3 ಬಣಗಳಾಗಿ ಯಾವ ಮಹಿಳಾ ಕೌನ್ಸಿಲರ್ ಅನ್ನು ಆಯ್ಕೆ ಮಾಡಬೇಕೆಂಬ ಚರ್ಚೆ ನಡೆದಿರುವುದು ನಿಜ. ಈ ಬಾರಿ ಮಹಿಳೆಯನ್ನು ಹೊರತುಪಡಿಸಿ ಬೇರೆ ಮೀಸಲಾತಿ ಪ್ರಕಟವಾಗಬೇಕಿತ್ತೆಂದು ಪುರುಷ ಸದಸ್ಯರು ನಿರೀಕ್ಷಿಸಿದರು. ಆದರೆ ಯಾರೊಬ್ಬರೂ ಇದನ್ನು ಪ್ರಶ್ನೆ ಮಾಡಲು ಮುಂದಾಗಿಲ್ಲ ಎಂಬ ಮಾಹಿತಿ ಇದೆ. ಈ ಮಧ್ಯೆ ಸದಸ್ಯರಿಗೆ, ಅಧಿಕಾರಿಗಳಿಗೆ, ಮಾಧ್ಯಮಗಳಿಗೆ ಮತ್ತು ಸಾರ್ವಜನಿಕರಿಗೂ ಸುಳಿವು ನೀಡದೆ ಕೌನ್ಸಿಲರ್ ಅರುಣ್ ಶೆಟ್ಟಿ ಕೋರ್ಟ್ ಮೆಟ್ಟಲೇರಿ ಅಧ್ಯಕ್ಷ ಹುದ್ದೆಯ ಮೀಸಲಾತಿಗೆ ತಡೆ ತಂದಿರುವುದು ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಪ್ರಶ್ನೆ ಇದಲ್ಲ. ಅರುಣ್ ಶೆಟ್ಟಿ ಹೈಕೋರ್ಟ್ ಮೆಟ್ಟಲೇರುವವರಲ್ಲ, ಇವರ ಹಿಂದೆ ಇನ್ಯಾರೋ ಇದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಇನ್ಯಾರೋ ಎಂದರೆ ಬಿಜೆಪಿ ಅಥವಾ ಬೇರೆ ಪಕ್ಷಗಳ ಸದಸ್ಯರಲ್ಲ, ರಾಜಕೀಯ ನಾಯಕರಂತೂ ಅಲ್ಲ, ಸಾರ್ವಜನಿಕ ಪ್ರಮುಖರು ಅಲ್ಲವೇ ಅಲ್ಲ. ಈ ಎಲ್ಲ ಚರ್ಚೆಗಳು ಕೇಂದ್ರೀಕೃತವಾಗಿರುವುದು ಓರ್ವ ಅಧಿಕಾರಿಯ ಮೇಲೆ ಎಂಬುದು ವಿಶೇಷ. ಹಾಗಿದ್ದರೆ ಮೀಸಲಾತಿಗೆ ಕೋರ್ಟ್ ತಡೆಯಾಜ್ಞೆ ತಂದರೆ ಈ ಅಧಿಕಾರಿಗೆ ಲಾಭವಾದರೂ ಏನು? ಉತ್ತರ ಗೊತ್ತಿಲ್ಲ. ಆದರೆ ಎಷ್ಟು ಸಾಧ್ಯವೋ ಅಷ್ಟು ಸಮಯ ನಗರಸಭೆಯಲ್ಲಿ ಚುನಾಯಿತರ ಆಡಳಿತ ಮಂಡಳಿ ಅಂದರೆ ಕೌನ್ಸಿಲ್ ಇರಬಾರದು. ನಗರಸಭೆಯಲ್ಲಿ ಏನೇ ನಡೆದರೂ ಪ್ರಶ್ನೆ ಮಾಡುವವರು ಇರಬಾರದು. ಆ ಮೂಲಕ ನಗರಸಭೆಯಲ್ಲಿ ಅಧಿಕಾರಿಗಳ ಆಡಳಿತ ಮುಂದುವರಿಯಬೇಕು ಎಂಬುದು ಈ ಅಧಿಕಾರಿಯ ಅಭಿಲಾಷೆಯಂತೆ. ಇದೇ ಅಧಿಕಾರಿ ತಡೆಯಾಜ್ಞೆಗೆ ಬೇಕಾದ ಎಲ್ಲ ದಾಖಲಾತಿಗಳನ್ನು ಸಂಗ್ರಹಿಸಿ ಕೊಟ್ಟಿದ್ದಾರೆ ಎಂಬ ಊಹಾಪೋಹಗಳು ಹರಡಿವೆ. ಪ್ರಸ್ತುತ ಪರಿಸ್ಥಿತಿ ನೋಡಿದರೆ ಆ ಅಧಿಕಾರಿಯ ಪ್ರಯತ್ನಗಳು ಸಫಲವಾಗಿವೆ. ನಗರಸಭೆಯ ಮೀಸಲಾತಿಗೆ ತಡೆಯಾಜ್ಞೆ ತಂದು ವಿಜಯ ಸಾಧಿಸಿದವರು ಯಾರು? ಈ ಪ್ರಶ್ನೆಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಬಹುದೋ ಏನೋ.